Study with Parashuram ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್ ರೂಪನಾತ್ಮಕ ಮೌಲ್ಯಾಂಕನ ಮೂರು, ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ ಸಾಧನಾ ಪರೀಕ್ಷೆ ಮೂರರಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ನೋಡೋಣ. ಆಲ್ರೆಡಿ ಎರಡು ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಪತ್ರಿಕೆಯ ಮೊದಲ ಭಾಗದಲ್ಲಿರ್ತಕ್ಕಂಥದ್ದು ಬಹು ಆಯ್ಕೆ ಪ್ರಶ್ನೆಗಳು ಮೂರಿದಾವ, ತಲಾ ಒಂದಕ್ಕೆ ಒಂದಂಕ. ಪ್ರತಿ ಉತ್ತರವನ್ನು ಆರಿಸಿ ಬರೆದ್ರೆ ಒಂದು ಅಂಕಗಳನ್ನು ಕೊಡ್ತಾರೆ. ಮೊದಲ ಪ್ರಶ್ನೆ, ಇವುಗಳಲ್ಲಿ ಅನ್ವರ್ಥಕ ನಾಮಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ವ್ಯಾಪಾರಿ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ನಿಲ್ಮನೆಯನ್ನ ಪದದಲ್ಲಿ ಆಗಿರೋ ಸಂಧಿ ಅಂತ ಕೇಳಿದ್ದಾರೆ. ಅದರಲ್ಲಿ ಅಗಮ ಸಂಧಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಮನೋರಮೆಯಿಂದ ಹಣೆ ಬಾಲಚಂದ್ರದಂತೆ ಆಕರ್ಷಣೀಯವಾಗಿತ್ತು ಅಂತ ಕೇಳಿದರೆ, ಈ ವಾಕ್ಯದಲ್ಲಿರುವ ಅಲಂಕಾರ ಕೇಳಿದರೆ ಅದು ಉಪಮಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಅಂದರೆ ಉಪಮಾ ಅಲಂಕಾರ ಅನ್ನೋದು ಕೂಡ ನೀವು ಬರಿಬಹುದು. ಇನ್ನು ಮುಂದಿನ ಭಾಗದಲ್ಲಿ ಮೂರು ಪ್ರಶ್ನೆಗಳಿದ್ದಾವೆ, ತಲಾ ಒಂದಕ್ಕೆ ಒಂದಂಕ, ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕಿರ್ತಕ್ಕಂಥ ಮೂರು ಪ್ರಶ್ನೆಗಳು. ಪ್ರಶ್ನೆ ನಾಲ್ಕು, ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು ಅಂತ ಇದೆ. ಉತ್ತರ, ದೊರೆಯ ಹೆಂಡತಿ ಹೂವಿಗೆ ಒಂದು ಮೊಗೆಯಷ್ಟು ಹಣವನ್ನು ಕೊಟ್ಟಳು. ಐದನೇ ಪ್ರಶ್ನೆ, ಕೋಗಿಲೆಯ ಕೂಗನ್ನ ಯಾವುದು ಮಾರ್ದನಿಸಿತು ಅಂತ ಕೇಳಿದರೆ, ಕೋಗಿಲೆಯ ಕೂಗನ್ನ ನೀರವ ಪರ್ವತ ಕಾನನ ಶ್ರೇಣಿ ಮುದತಾಳಿ ಮಾರ್ದನಿಸಿತು. ಆರನೇ ಪ್ರಶ್ನೆ, ಯಾವುದು ಬತ್ತಿ ಹೋಗುವ ಮುನ್ನ ಹೊಸ ನಾಡೊಂದನ್ನು ಕಟ್ಟಬೇಕು? ಉತ್ಸಾಹ ಸಾಹಸದ ಉತ್ತುಂಗ ಅಲೆಗಳ ಪ್ರಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಹೊಸ ನಾಡೊಂದನ್ನು ಕಟ್ಟಬೇಕು. ಇನ್ನು ಎರಡಂಕದ ಪ್ರಶ್ನೆಗಳು ಎರಡಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡಂಕ ಬರ್ತದೆ. ಪ್ರಶ್ನೆ ಏಳಿತ್ತು, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆ ಮಗ ಹೇಗೆ ಕಂಡು ಹಿಡಿದನು ಅಂತ ಕೇಳಿದ್ದಾರೆ. ಉತ್ತರ, ಈ ದೊರೆ ಮಗ ಮಗನಿಗೆ ತಮ್ಮ ಅರಮನೆಗೆ ಇಷ್ಟು ಸೊಗಸಾದ ಹೂವು ಎಲ್ಲಿಂದ ಬರುತ್ತದೆ ಎಂಬುದನ್ನು ತಿಳಿಯುವ ಕುತೂಹಲ ಉಂಟಾಯಿತು. ಅದಕ್ಕಾಗಿ ಆತನು ತಮ್ಮ ಅರಮನೆಗೆ ಹೂವು ತಂದು ಕೊಡುವ ದೊಡ್ಡ ಹುಡುಗಿಯನ್ನ ಹಿಂಬಾಲಿಸಿದನು. ಮನೆಯ ಸುತ್ತ ಹೂವಿನ ಗಿಡಗಳು ಇಲ್ಲದನ್ನು ಗಮನಿಸಿ ಅರಮನೆಗೆ ಹಿಂದಿರುಗಿದನು. ಮಾರನೇ ಸೂರ್ಯ ಹುಟ್ಟುವ ಮೊದಲೇ ಹೂವು ತರುತ್ತಿದ್ದ ಮನೆಯ ಮುಂದೆ ಇದ್ದ ದೊಡ್ಡ ಮರದ ಮೇಲೆ ಅವಿತು ಕುಳಿತು ಹುಡುಗಿ ಹೂವಾಗೋದನ್ನು ಕಂಡನು. ಮುಂದಿನ ಪ್ರಶ್ನೆ, ಜೀವನ ರಸಪಾಕವಾಗುವುದು ಹೇಗೆ ಅಂತ ಕೇಳಿದ್ದಾರೆ. ನಾವು ಹೇಗೋ ಹೇಗೋ ಕಷ್ಟಪಟ್ಟು ಗಳಿಸಿ ಉಳಿಸಿಕೊಂಡ ಗೆಳೆತನದ ಪ್ರೀತಿಯನ್ನು ಜೀವನದ ಆಗುಹೋಗುಗಳಿಗೆ ಬಾಗದಂತೆ ಕಳೆದುಕೊಳ್ಳದಂತೆ ಕಾಪಾಡಿಕೊಳ್ಳಬೇಕು. ಒಬ್ಬರ ಸುಖದಲ್ಲಿ ಇನ್ನೊಬ್ಬರು ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿಯಾಗಿ ಸರಸ ವಿರಸದಲ್ಲಿ ಒಂದಾದರೆ ಜೀವನ ರಸಪಾಕವಾಗ್ತದೆ ಅಂತ ಬರಿಬೋದು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಲೇಖಕರ ಅಥವಾ ಕವಿಗಳ ಕಾಲ ಸ್ಥಳ ಕೃತಿಗಳನ್ನು ವಾಕ್ಯ ರೂಪದಲ್ಲಿ ಬರಿಬೇಕು. ಎರಡು ಅಂಕದ ಪ್ರಶ್ನೆ. ಪ್ರಶ್ನೆ ಒಂಬತ್ತು, ಹಿರೇಮಲ್ಲೂರು ಈಶ್ವರನ್ ಅಂತ ಇದೆ.
ಹಿರೇಮಲ್ಲೂರು ಈಶ್ವರನವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಧಾರವಾಡ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಹಿರೇಮಲ್ಲೂರಿನಲ್ಲಿ ಜನಿಸಿದರು. ಸಮಾಜಶಾಸ್ತ್ರಜ್ಞರಾದ ಇವರು ಅಂತಾರಾಷ್ಟ್ರೀಯ ಪುರಸ್ಕೃತ ಸಾಹಿತಿಯಾಗಿ ಕವಿಕಂಡ ನಾಡು ಪ್ರವಾಸ ಕಥನ, ವಿಷ ನಿಮಿಷಗಳು, ಭಾರತದ ಹಳ್ಳಿಗಳು, ವಲಸೆ ಹೋದ ಕನ್ನಡಿಗನ ಕತೆ, ಹಾಲಾಹಲ, ರಾಜಾರಾಣಿ ದೇಖೋ, ಶಿವನ ಬುಟ್ಟಿ, ತಾಯಿ ನೋಟ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರ ಹರಿಹರನ ಕೃತಿಗಳು ಒಂದು ಸಂಖ್ಯಾ ನಿರ್ಣಯ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿ ದೊರಕಿದೆ ಅಂತ ಬರಿಬಹುದು. ಎಸ್, ಮುಂದಿನ ಪ್ರಶ್ನೆ ಎರಡು ಅಂಕಕ್ಕೆ ಇತ್ತು. ಕೊಟ್ಟಿರೋ ಗಾದೆ ಮಾತನ್ನು ವಿಸ್ತರಿಸಿ ಬರಿಬೇಕು. ಕೂಡಿ ಬಾಳಿದರೆ ಸ್ವರ್ಗ ಸುಖ, ಆಳಾಗಬಲ್ಲವನು ಅರಸನಾಗಬಲ್ಲನು ಅಂತ ಇದೆ. ಇದರಲ್ಲಿ ಗಾದೆಯ ಮಹತ್ವದ ವಿವರಣೆ ಬರೆದ್ರೆ ಒಂದಂಕ ಕೊಡ್ತಾರೆ, ಉದಾಹರಣೆಗಳೊಂದಿಗೆ ಅರ್ಥ ವಿವರಿಸಿದರೆ ಒಂದಂಕ, ಒಟ್ಟು ಎರಡಂಕ. ಮುಂದಿನ ಪ್ರಶ್ನೆ ಸಂದರ್ಭ ಇದೆ. ಅದರಲ್ಲಿ ಎಸ್ ಕರ್ತೃ ಆಕಾರ ಪಠ್ಯ ಬರೆದ್ರೆ ಒಂದಂಕ, ಯಾರು ಯಾರಿಗೆ ಹೇಳಿದ್ರು ಅನ್ನೋದಕ್ಕೆ ಒಂದಂಕ, ಒಟ್ಟಾರೆ ಎರಡು ಅಂಕ ಇದರಲ್ಲಿ ಇದೆ. ಪ್ರಶ್ನೆ ಏನಿದೆ ಅಂದರೆ ಅದು ಕಲಾಶ್ರೀ ವಿಹರಿಸುವ ನಂದನವನ ಅಂತ ಇದೆ. ಈ ವಾಕ್ಯವನ್ನು ಶ್ರೀ ಹಿರೇಮಲ್ಲೂರು ಈಶ್ವರನ್ ಅವರು ಬರೆದಿರುವ ಕವಿಕಂಡ ನಾಡು ಎಂಬ ಪ್ರವಾಸ ಕಥನದಿಂದ ಆಯ್ದ ತಲಕಾಡಿನ ವೈಭವ ಎಂಬ ಪ್ರವಾಸ ಕಥನದಿಂದ ಆರಿಸಲಾಗಿದೆ. ಸಂದರ್ಭ: ಹತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ಮುದುವೋಳಿನಿಂದ ರನ್ನನು ತಂದೆ ತಾಯಿಯರಿಗೆ ಹೇಳದೆ ಬಳೆ ಮಾರುವ ಉದ್ಯಮವನ್ನು ಕೃಷ್ಣಾ ತೀರದ ಮಳಲಿನಲ್ಲಿ ಮುಚ್ಚಿಟ್ಟು ತಲಕಾಡಿಗೆ ಬಂದನು. ಹಾಗೆ ಬರಲು ಕಾರಣ ಇಲ್ಲಿನ ಮಣ್ಣಿನಲ್ಲಿದ್ದ ಕಲಾಪೋಷಕರಾದ ಚಾವುಂಡರಾಯ ಮತ್ತು ಅತ್ತಿಮಬ್ಬೆ ಎಂದು ಲೇಖಕರು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಅಂದಿನ ಕಾಲಕ್ಕೆ ತಲಕಾಡು ಕಲಾವಿದರಿಗೆ ಆಶ್ರಯತಾಣವಾಗಿತ್ತು ಎನ್ನುವುದನ್ನು ಲೇಖಕರು ಈ ಮಾತಿನ ಮೂಲಕ ಸ್ವಾರಸ್ಯಪೂರ್ಣವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಪದ್ಯ ಪೂರ್ಣ ಮಾಡಬೇಕು ಎರಡು ಅಂಕಕ್ಕೆ. ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು, ಗೆಳೆತನದ ಶುಚಿ ರುಚಿಯು ಇದಕ್ಕೆ ಮಿಗಿಲಾವುದು ಎಂಬ ಸಾಹಸ ಮಾಡಿ ದೋಷವೇನು, ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಯನು ಇದರ ಹದನು ಅಂತ ಇದೆ. ನೆಕ್ಸ್ಟ್ ಪ್ರಶ್ನೆ ಎರಡು ಅಂಕಕ್ಕೆ ಇರ್ತಕ್ಕಂಥದ್ದು. ಎಸ್, ಪದ್ಯಭಾಗ ಕೊಟ್ಟಿದ್ದಾರೆ, ಅದರ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರಿಬೇಕು. ಅದರಲ್ಲಿ ಮೌಲ್ಯವನ್ನು ಗುರುತಿಸಿದರೆ ಒಂದಂಕ, ನಿಮ್ಮ ಸಾರಾಂಶ ಭಾಷಾ ಶೈಲಿಗೆ ಒಂದಂಕ, ಒಟ್ಟು ಎರಡು ಅಂಕ. ಪದ್ಯ ಇತ್ತು: ಮಲೆಗಳ ಲುಲಿಯುವ ಓ ಕೋಗಿಲೆಯೇ ಬಲು ಚಲುವಿದೆ ನಿನ್ನಿಗಾನ, ಇಂಗ್ಲಿಷಿಗೆ ತುರ್ಜುಮೆ ಮಾಡಿದರೆ ದೊರೆಯುವುದೇ ನೊಬೆಲ್ ಬಹುಮಾನ. ಈ ಪದ್ಯ ಭಾಗವನ್ನು ಕುವೆಂಪು ರಚಿಸಿರುವ ನವಿಲು ಕವನ ಸಂಕಲನದಿಂದ ಆಯ್ದ ಬಹುಮಾನ ಎನ್ನುವ ಕವಿತೆಯಿಂದ ಆರಿಸಲಾಗಿದೆ. ಕೋಗಿಲೆಯ ಗಾನವನ್ನು ಆಲಿಸಿ ನೊಂದ ಮನುಷ್ಯನು, ಹೇ ಕೋಗಿಲೆಯೇ, ಮಲೆಗಳ ನೀರವತೆಯಲ್ಲಿ ನಿನ್ನ ಗಾನವು ಎಷ್ಟೊಂದು ಮಧುರವಾಗಿದೆ, ನಿನ್ನ ಈ ಮಧುರವಾದ ಗಾನವನ್ನು ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದರೆ ನಿನಗೆ ನೊಬೆಲ್ ಬಹುಮಾನ ದೊರೆಯುತ್ತಿತ್ತು. ಆದರೆ ಕೋಗಿಲೆಯೇ, ನಿನ್ನ ಮಧುರ ಗಾನವು ಅರಣ್ಯ ರೋದನವಾಯಿತು. ನಿನ್ನ ಹಾಡನ್ನು ಇಲ್ಲಿ ಕೇಳುವವರು ಯಾರೂ ಇಲ್ಲ. ನಿನ್ನ ಮಧುರ ಗಾನವನ್ನು ಆಲಿಸಿ ಬಹುಮಾನ ಕೊಡುವವರು ಯಾರೂ ಇಲ್ಲ ಎಂದು ಹೇಳಿದನು. ಅನ್ಯ ಭಾಷೆಯಲ್ಲಿ ಅಭಿವ್ಯಕ್ತ ಮಾಡಿದರೆ ಅದು ಕೃತಕವಾಗ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು ಎನ್ನುವುದನ್ನು ಕೋಗಿಲೆ ಕುಹು ಕುಹು ಗಾನ ಧ್ವನಿಸ್ತದೆ ಅಂತ ಇತ್ತು. ಇಷ್ಟಿತ್ತು ಎಂಟನೇ ತರಗತಿಯ ಎಫ್ ಎ ಮೂರರ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ಕೊಟ್ಟಿದ್ದೀನಿ. ಸೊ ದಯಮಾಡಿ ಎಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಉಳಿದ ವಿಷಯಗಳ ವಿಡಿಯೋಗಳು ಸಹಿತ ನೋಡಿ.